ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ದೊಡ್ಡಣ್ಣ ಅಮೆರಿಕಾದಲ್ಲಿ ಈಗ ಸ್ವತಃ ಅಲ್ಲಿನ ಪ್ರಜೆಗಳೇ ಭಯದಿಂದ ಬದುಕುವ ಪರಿಸ್ಥಿತಿ ಬಂದಿದೆ. ನಮ್ಮದೇ ದೇಶದ ಏಜೆಂಟ್ರೇ ನಮ್ಮನ್ನ ಶೂಟ್ ಮಾಡ್ತಿದ್ದಾರೆ ಅಂತ ಅಮೆರಿಕನ್ನರು ಕಣ್ಣೀರು ಹಾಕ್ತಿದ್ದಾರೆ. ಹೌದು, ಅಮೆರಿಕಾದ ಮಿನಿಯಾಪೊಲಿಸ್ ನಗರ ಈಗ ಅಕ್ಷರಶಃ ಒಂದು ಯುದ್ಧ ಭೂಮಿಯಂತಾಗಿದೆ. ಇದಕ್ಕೆಲ್ಲ ಕಾರಣ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಂದೇ ಒಂದು ಆದೇಶ. ಕೇವಲ ಇಪ್ಪತ್ತು ದಿನಗಳಲ್ಲಿ ಇಬ್ಬರು ಅಮಾಯಕ ಅಮೆರಿಕನ್ ಪ್ರಜೆಗಳು ಫೆಡರಲ್ ಏಜೆಂಟರ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಅಷ್ಟಕ್ಕೂ ಏನಿದು ಅಮೆರಿಕ ಇತಿಹಾಸದ ಅತ್ಯಂತ ದೊಡ್ಡ ರೇಡ್? ಐದು ವರ್ಷದ ಮಗುವನ್ನು ಬಿಡದ ಟ್ರಂಪ್ ಅವರ ಆ ದೊಡ್ಡ ಆಪರೇಷನ್ ಯಾವುದು? ನರ್ಸ್ಗಳು, ತಾಯಂದಿರು ಅನ್ನದೇ ಅಮೆರಿಕದ ಪೊಲೀಸರು ಗುಂಡು ಹಾರಿಸ್ತಾ ಇರೋದು ಯಾಕೆ? ನ್ಯೂಯಾರ್ಕ್ ಮೇಯರ್ ಕೂಡ ಈ ಬಗ್ಗೆ ಗರಂ ಆಗಿರೋದು ಯಾಕೆ? ಈ ಎಲ್ಲ ಆಘಾತಕಾರಿ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಆಪರೇಷನ್ ಮೆಟ್ರೋ ಸರ್ಜ್ ಅನ್ನೋ ದೊಡ್ಡ ಕಾರ್ಯಾಚರಣೆಯನ್ನ ಶುರು ಮಾಡಿದ್ದಾರೆ. ಇದರ ಅಡಿಯಲ್ಲಿ ಬರೋಬ್ಬರಿ ಮೂರು ಸಾವಿರ ಫೆಡರಲ್ ಏಜೆಂಟರು ಮಿನಿಯಾಪೊಲಿಸ್ ನಗರಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಗಮನಿಸಬೇಕಾದ ವಿಷಯ ಅಂದ್ರೆ ಮಿನಿಯಾಪೊಲಿಸ್ ನಗರದ ಸ್ಥಳೀಯ ಪೊಲೀಸರ ಸಂಖ್ಯೆ ಕೇವಲ ಆರ್ನೂರು. ಆದರೆ ಹೊರಗಿನಿಂದ ಬಂದಿರೋ ಈ ಏಜೆಂಟರ ಸಂಖ್ಯೆ ಅವರಿಗಿಂತ ಐದು ಪಟ್ಟು ಹೆಚ್ಚು. ಇವರ ಉದ್ದೇಶ ಇಲ್ಲೀಗಲ್ ಅಥವಾ ಅಕ್ರಮವಾಗಿ ಅಮೆರಿಕದಲ್ಲಿ ನೆಲೆಸಿರೋ ವಲಸಿಗರನ್ನ ಹುಡುಕೋದು. ಈಗಾಗಲೇ ಸುಮಾರು ಮೂರು ಸಾವಿರದ ನಾನ್ನೂರು ಜನರನ್ನ ಇವರು ಅರೆಸ್ಟ್ ಮಾಡಿದ್ದಾರೆ. ಆದರೆ ವಿಪರ್ಯಾಸ ಅಂದ್ರೆ ಈ ಹುಡುಕಾಟದಲ್ಲಿ ಸಾಯ್ತಾ ಇರೋದು ಮಾತ್ರ ಸ್ವತಃ ಅಮೆರಿಕಾದ ಪ್ರಜೆಗಳು. ಅಮೆರಿಕದ ನಾಗರಿಕರೇ ಟಾರ್ಗೆಟ್, ಇಬ್ಬರ ದಾರುಣ ಹತ್ಯೆ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಮಿನಿಯಾಪೊಲಿಸ್ ಪಾಲಿಗೆ ಕರಾಳ ತಿಂಗಳು ಅಂತಾನೆ ಹೇಳಬಹುದು. ಕೇವಲ ಮೂರು ವಾರಗಳ ಅಂತರದಲ್ಲಿ ಇಬ್ಬರು ಅಮೆರಿಕ ಪ್ರಜೆಗಳು ಫೆಡರಲ್ ಏಜೆಂಟರ ಗುಂಡೇಟಿಗೆ ಪ್ರಾಣ ಬಿಟ್ಟಿದ್ದಾರೆ. ಮೊದಲನೇ ಘಟನೆ ನಡೆದಿದ್ದು ಜನವರಿ ಏಳರಂದು. ಮೂವತ್ತೇಳು ವರ್ಷದ Renee Nicole Good ಅನ್ನೋ ಮಹಿಳೆ ತನ್ನ ಕಾರ್ನಲ್ಲಿ ಹೋಗ್ತಾ ಇದ್ದಾಗ ಐಸಿಇ ಅಂದ್ರೆ ಏಜೆಂಟರು ಆಕೆಯನ್ನ ಅಡ್ಡಗಟ್ಟಿ ಗುಂಡಿಕ್ಕಿ ಕೊಂದಿದ್ದಾರೆ. ಅಧಿಕಾರಿಗಳು ಆಕೆ ನಮ್ಮ ಮೇಲೆ ದಾಳಿ ಮಾಡೋದಿಕ್ಕೆ ಬಂದ್ಲು ಅಂತ ಹೇಳ್ತಿದ್ದಾರೆ. ಆದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಆಕೆ ಭಯಪಟ್ಟು ಕಾರನ್ನ ದೂರ ಓಡಿಸಲು ಪ್ರಯತ್ನಿಸ್ತಾ ಇದ್ಲು ಅಷ್ಟೇ. ಆಕೆ ಒಬ್ಬ ಅಮೆರಿಕನ್ ಪ್ರಜೆ ಅನ್ನೋದನ್ನು ನೋಡದೆ ಶೂಟ್ ಮಾಡಿದ್ದಾರೆ. ಇನ್ನು ದಾರುಣ ಘಟನೆ ಅಂದ್ರೆ ಎರಡನೆಯದ್ದು. ಜನವರಿ ಇಪ್ಪತ್ನಾಲ್ಕರಂದು Alex Pretty ಅನ್ನೋ ಓರ್ವ ಐಸಿಯು ನರ್ಸ್ನ ಪ್ರಾಣವನ್ನು ತೆಗೆದಿದ್ದಾರೆ. ಇವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾಗ ಬಾರ್ಡರ್ ಪ್ಯಾಟ್ರೋಲ್ ಏಜೆಂಟ್ ಒಬ್ರು ಇವರನ್ನ ಶೂಟ್ ಮಾಡಿದ್ದಾರೆ. ಅಲೆಕ್ಸ್ ಕೈಯಲ್ಲಿ ಗನ್ನಿತ್ತು, ನಮ್ಮನ್ನೇ ಕೊಲ್ಲೋಕೆ ಬಂದಿದ್ದ ಅಂತ border patrol commander Gregory Bovino ಆರೋಪ ಮಾಡಿದ್ರು. ಆದ್ರೆ ವಿಡಿಯೋ ಸಾಕ್ಷಿ ನೋಡಿದ್ರೆ ಅಲೆಕ್ಸ್ ಕೈಯಲ್ಲಿ ಗನ್ ಇರ್ಲಿಲ್ಲ, ಇದ್ದಿದ್ದು ಕೇವಲ ಒಂದು ಮೊಬೈಲ್ ಫೋನ್. ಪಾಪ ಆಸ್ಪತ್ರೆಯಲ್ಲಿ ಜನರ ಜೀವ ಉಳಿಸೋ ನರ್ಸ್ನ ಪ್ರಾಣವನ್ನೇ ಈ ಏಜೆಂಟರು ತೆಗೆದಿದ್ದಾರೆ. ಸ್ನೇಹಿತರೆ, ಯೋಚನೆ ಮಾಡಿ, ಓರ್ವ ನರ್ಸ್, ಇನ್ನೊಬ್ರು ಸಾಮಾನ್ಯ ಗೃಹಿಣಿ, ಇವರಿಬ್ರು ಅಮೆರಿಕಾದ ಪ್ರಜೆಗಳು. ಇವರನ್ನೇ ಟ್ರಂಪ್ ಸರ್ಕಾರ ಭಯೋತ್ಪಾದಕರಂತೆ ನಡೆಸಿಕೊಳ್ತಿದೆ. ಐದು ವರ್ಷದ ಮಗು, ಒಳ ಉಡುಪಿನಲ್ಲಿದ್ದ ವ್ಯಕ್ತಿ, ಯಾರನ್ನು ಬಿಡ್ತಿಲ್ಲ ಟ್ರಂಪ್ ಏಜೆಂಟ್ಸ್. ಸ್ನೇಹಿತರೆ, ಮಿನಿಯಾಪೊಲಿಸ್ನಲ್ಲಿ ನಡೀತಾ ಇರೋ ಘಟನೆಗಳು ಕೇಳಿದ್ರೆ ಎಂಥವರಿಗೂ ಕೋಪ ಬರುತ್ತೆ. ಜನವರಿ ಇಪ್ಪತ್ತರಂದು ಶಾಲೆಗೆ ಹೋಗ್ತಾ ಇದ್ದ ಐದು ವರ್ಷದ ಪುಟ್ಟ ಬಾಲಕ ಲಿಯಾಮ್ನನ್ನ ಏಜೆಂಟರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ಮಗು ತಲೆ ಮೇಲೆ ಒಂದು ಮುದ್ದಾದ ಮೊಲದ ಟೋಪಿ ಹಾಕೊಂಡಿತ್ತು, ಬೆನ್ನಿನ ಮೇಲೆ ಸ್ಕೂಲ್ ಬ್ಯಾಗ್ ಹೊತ್ಕೊಂಡಿತ್ತು. ಇಂಥ ಮಗುವನ್ನ ಭಯೋತ್ಪಾದಕರ ರೀತಿ ನಡೆಸಿಕೊಂಡಿರೋ ಫೋಟೋಗಳು ಈಗ ವೈರಲ್ ಆಗಿವೆ. ಇನ್ನೊಂದು ಕಡೆ ಸ್ಕಾಟ್ ಥ್ಯಾಮೋ ಅನ್ನೋ ಅಮೆರಿಕದ ಪ್ರಜೆಯ ಮನೆಗೆ ಜನವರಿ ಹದಿನೆಂಟರಂದು ಏಜೆಂಟರು ಏಕಾಏಕಿ ನುಗ್ಗಿದ್ರು. ಆತ ಒಳ ಉಡುಪಿನಲ್ಲಿ ಸ್ನಾನಕ್ಕೆ ಹೋಗೋದಿಕ್ಕೆ ರೆಡಿಯಾಗಿದ್ದ. ಆತನನ್ನು ಹೊರಗೆ ಎಳ್ಕೊಂಡು ಬಂದು ಗನ್ ಪಾಯಿಂಟ್ನಲ್ಲಿ ನಿಲ್ಲಿಸಿದ್ರು. ಕೊನೆಗೆ ಗೊತ್ತಾಗಿದ್ದೇನೆಂದ್ರೆ ಏಜೆಂಟರು ಹುಡುಕ್ತಾ ಇದ್ದ ವ್ಯಕ್ತಿ ಇವರಾಗಿರ್ಲಿಲ್ಲ, ಇದು ಮಿಸ್ಟೇಕನ್ ಐಡೆಂಟಿಟಿ. ಈಗ್ಯಾಕೆ ಮಿನಿಯಾಪೊಲಿಸ್ ಟಾರ್ಗೆಟ್? ಅಸಲಿ ಕಾರಣ ಏನು? ನಿಮಗೆಲ್ಲ ಒಂದು ಡೌಟ್ ಬರಬಹುದು, ಇಡೀ ಅಮೆರಿಕ ಬಿಟ್ಟು ಟ್ರಂಪ್ ಕಣ್ಣು ಈ ಮಿನಿಯಾಪೊಲಿಸ್ ಮೇಲೆ ಯಾಕೆ ಬಿತ್ತು ಅಂತ. ಇದಕ್ಕೆ ಪ್ರಮುಖ ಕಾರಣ ಅಲ್ಲಿನ ಸೊಮಾಲಿ ಸಮುದಾಯ. ಮಿನಿಯಾಪೊಲಿಸ್ನಲ್ಲಿರೋ ವಲಸಿಗರು, ವಿಶೇಷವಾಗಿ ಸೊಮಾಲಿ ಮೂಲದವರು ಸರ್ಕಾರದ ಹಣವನ್ನ ಲೂಟಿ ಮಾಡ್ತಿದ್ದಾರೆ, ಸರ್ಕಾರಕ್ಕೆ ವಂಚಿಸ್ತಿದ್ದಾರೆ ಅಂತ ಟ್ರಂಪ್ ಆರೋಪಿಸಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ನಿಕ್ ಶಿರ್ಲಿ ಅನ್ನೋ ಯೂಟ್ಯೂಬರ್ ಒಬ್ರು ಡೇ ಕೇರ್ ಸೆಂಟರ್ಗಳ ಹೆಸರಲ್ಲಿ ಕೋಟಿ ಕೋಟಿ ಹಣ ಲೂಟಿಯಾಗ್ತಿದೆ ಅಂತ ವಿಡಿಯೋ ಮಾಡಿದ್ರು. ಆ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಟ್ರಂಪ್ ಸರ್ಕಾರ ಈ ದೊಡ್ಡ ಆಪರೇಷನ್ಗೆ ಇಳಿದಿದೆ. ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ ಸ್ಕೂಲ್, ಆಸ್ಪತ್ರೆ, ಕೋರ್ಟ್ ಅನ್ನದೆ ಎಲ್ಲೆಂದರಲ್ಲಿ ಏಜೆಂಟರು ನುಗ್ಗಿ ಅರೆಸ್ಟ್ ಮಾಡ್ತಿದ್ದಾರೆ. ಚಿಕ್ಕ ಮಕ್ಕಳನ್ನ, ಸ್ಟೂಡೆಂಟ್ ಅನ್ನ ಕೂಡ ಬಿಡ್ತಾ ಇಲ್ಲ. ಈಗಾಗಲೇ ಸುಮಾರು ಮೂರು ಸಾವಿರದ ನಾನೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ತಿರುಗಿ ಬಿದ್ದ ಜನ, ಸರ್ಕಾರದ ವಿರುದ್ಧ ಸಮರ. ಟ್ರಂಪ್ ಅವರ ಈ ದಾದಾಗಿರಿ ವಿರುದ್ಧ ಈಗ ಇಡೀ ಮಿನಿಯಾಪೊಲಿಸ್ ಸಿಡಿದು ನಿಂತಿದೆ. ಸ್ವತಃ ಮಿನೆಸೋಟಾದ ಅಟಾರ್ನಿ ಜನರಲ್ ಕೀತ್ ಎಲಿಸನ್ ಇದು ಅಮೆರಿಕಾದ ಸಂವಿಧಾನಕ್ಕೆ ವಿರುದ್ಧವಾದ ಆಕ್ರಮಣ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇನ್ನೊಂದೆಡೆ ಅಲ್ಲಿನ ಬಿಸ್ನೆಸ್ಗಳು ಎಕನಾಮಿಕ್ ಬ್ಲ್ಯಾಕ್ಔಟ್ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿವೆ. ಅಂದ್ರೆ ನಾವು ಯಾವುದೇ ವ್ಯವಹಾರ ಮಾಡಲ್ಲ, ಟ್ಯಾಕ್ಸ್ ಕಟ್ಟಲ್ಲ ಅಂತ ಸುಮಾರು ಏಳ್ನೂರಕ್ಕೂ ಹೆಚ್ಚು ಅಂಗಡಿ ಮುಂಗಟ್ಟುಗಳು ಮುಷ್ಕರಕ್ಕೆ ಇಳಿದಿವೆ. ಅಮೆರಿಕಾದ ಇತಿಹಾಸದಲ್ಲೇ ಬಹುಶಃ ಒಂದು ನಗರ ತನ್ನದೇ ದೇಶದ ಸರ್ಕಾರದ ವಿರುದ್ಧ ಹೀಗೆ ತಿರುಗಿ ಬಿದ್ದಿರೋದು ಇದೇ ಮೊದಲಿರಬೇಕು. ಅಲ್ಲಿನ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದ್ರೆ ಟ್ರಂಪ್ ಅವರ ನಡೆಗೆ ಸ್ವತಃ ಅಧಿಕಾರಿಗಳೇ ಬೇಸತ್ತಿದ್ದಾರೆ. Minneapolis Police ಮುಖ್ಯಸ್ಥ ಬ್ರಯಾನ್ ಒಹಾರಾ ನಮ್ಮ ಕೈಯಲ್ಲಿ ತಡ್ಕೊಳ್ಳೋಕೆ ಆಗ್ತಿಲ್ಲ, ನಮ್ಮದೇ ಜನರನ್ನ ಹೀಗೆ ಕೊಲ್ಲೋದನ್ನ ನೋಡೋಕೆ ಆಗ್ತಿಲ್ಲ, ಜನರಿಗೂ ಸಾಕು ಸಾಕಾಗಿದೆ ಅಂತ ನೇರವಾಗಿಯೇ ಹತಾಶೆ ವ್ಯಕ್ತಪಡಿಸಿದ್ದಾರೆ. ಅತ್ತ ಫೆಡರಲ್ ಪ್ರಾಸಿಕ್ಯೂಟರ್ಗಳು ರಾಜೀನಾಮೆ ಕೊಡ್ತಿದ್ರೆ, ಇತ್ತ ನ್ಯೂಯಾರ್ಕ್ ಮೇಯರ್ ಝೋಹ್ರಾನ್ ಮಮ್ದಾನಿ ಕೂಡ ಅಖಾಡಕ್ಕೆ ಇಳಿದಿದ್ದಾರೆ. ಇದು ಅಮಾನವೀಯ, ಐಸ್ ಏಜೆಂಟರು ಜನರನ್ನ ಭಯಭೀತರನ್ನಾಗಿ ಮಾಡ್ತಿದ್ದಾರೆ, ನ್ಯೂಯಾರ್ಕ್ನಲ್ಲಿ ಇಂಥ ಘಟನೆ ನಡೆಯೋಕೆ ನಾನು ಬಿಡಲ್ಲ ಅಂತ ಟ್ರಂಪ್ ಸರ್ಕಾರಕ್ಕೆ ಸವಾಲು ಹಾಕಿದ್ದಾರೆ. ಒತ್ತಡ ಹೆಚ್ಚಾಗ್ತಿದ್ದಂತೆ ಈ ಆಪರೇಷನ್ ಲೀಡ್ ಮಾಡ್ತಾ ಇದ್ದ ಕಮಾಂಡರ್ ಗ್ರೆಗರಿ ಬೋವಿನೋ ಈಗ Minneapolis ಬಿಟ್ಟು ಹೋಗ್ತಿದ್ದಾರೆ ಅನ್ನೋ ಸುದ್ದಿಯು ಹೊರಬಿದ್ದಿದೆ. ಹಾಗಾದ್ರೆ ಮುಂದೇನು, ಇಲ್ಲಿಗೆ ನಿಲ್ಲುತ್ತಾ ಟ್ರಂಪ್ ಆಪರೇಷನ್? ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ ಟ್ರಂಪ್ ಹಿಂದೆ ಸರಿಯುವ ಲಕ್ಷಣವೇ ಕಾಣ್ತಾ ಇಲ್ಲ. ಬದಲಾಗಿ ಬಾರ್ಡರ್ ಝಾರ್ ಅಂತ ಕರೆಸಿಕೊಳ್ಳೋ ಟಾಮ್ ಹೋಮನ್ ಅವರನ್ನ ಈ ಆಪರೇಷನ್ ಉಸ್ತುವಾರಿಯಾಗಿ ನೇಮಿಸಿದ್ದಾರೆ. ಇವರು ವಲಸಿಗರ ವಿರುದ್ಧ ತುಂಬಾನೇ ಕಠಿಣ ಕ್ರಮ ಕೈಗೊಳ್ಳೋದ್ರಲ್ಲಿ ಫೇಮಸ್. ಒಂದೆಡೆ ಅಮಾಯಕರ ಸಾವು, ಇನ್ನೊಂದೆಡೆ ನಿಲ್ಲದ ಸರ್ಕಾರದ ಹಠ. ಇದು ಅಮೆರಿಕವನ್ನ ಎತ್ತ ಕೊಂಡೊಯ್ತಿದೆ ಅನ್ನೋ ಆತಂಕ ಈಗ ಅಲ್ಲಿನ ಜನರನ್ನ ಕಾಡ್ತಿದೆ. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಅಕ್ರಮ ವಲಸಿಗರನ್ನ ತಡೆಯೋದು ಸರಿ, ಆದರೆ ಆ ನೆಪದಲ್ಲಿ ಐದು ವರ್ಷದ ಮಗುವನ್ನ ಎಳೆದೊಯ್ಯೋದು, ಅಮಾಯಕ ನರ್ಸನ್ನ ಶೂಟ್ ಮಾಡೋದು ಸರಿಯಾ? ಕೈಯಲ್ಲಿ ಮೊಬೈಲ್ ಹಿಡಿದಿದ್ದಕ್ಕೆ ಗುಂಡು ಹಾರಿಸೋದು ಯಾವ ನ್ಯಾಯ? ಟ್ರಂಪ್ ಅವರ ಈ ಆಪರೇಷನ್ ಮೆಟ್ರೋ ಸರ್ಜ್ ಬಗ್ಗೆ ಮತ್ತು ನ್ಯೂಯಾರ್ಕ್ ಮೇಯರ್ ಅವರ ವಿರೋಧದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.